ಚರ್ ಅಚರ್ನಲ್ಲಿ ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ, ಅಂತರ್ಯಾಮಿ ರೂಪದಲ್ಲಿ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, Atma Sakshatkar ಮಾರ್ಗದಲ್ಲಿ, Atma Gyan ಮಾರ್ಗದಲ್ಲಿ ತುಂಬ ಕಷ್ಟಗಳು ಅನ್ನಬಾರ್ದು, ನಮ್ಮ ಪೂರ್ವ ಜನ್ಮದ ವಾಸನೆ ನಾವು ಹಾಗೆ ಹೋಗೋದಕ್ಕೆ ತಡೀತದೆ. ವಾಸನೆ ಯಾವುದು? ನಿಮ್ಮ ಪರಿವಾರದ ವಾಸನೆ, ನಿಮ್ಮ ಮಕ್ಕಳ ಮೊಮ್ಮಕ್ಕಳ ವ್ಯಾಮೋಹ, ಅವರ ಆಸ್ತಿದ ವ್ಯಾಮೋಹ, ಇವೆಲ್ಲ ನಿಮಗೆ ಮಾರ್ಗನ ತಡೆಯೋದಕ್ಕೆ ಪ್ರಯಾಸ ಮಾಡ್ತದೆ. ಇದರಿಂದ ನೀವು ದೃಢವಾಗಿ ಯಾರನ್ನು ಹುಡುಕೋಕೆ ಹೋಗುತ್ತಿದ್ದೀರೋ ಅವನು ನಾನೇ ಅಂತ ತಿಳಿಯದಿದ್ದ ಕಾರಣ ಎಲ್ಲೋ ಮಠದಲ್ಲಿ, ಎಲ್ಲೋ ಮಂದಿರದಲ್ಲಿ, ಎಲ್ಲೋ ಕಾವದಲ್ಲಿ ದೇವರಿದ್ದಾನೆ ಅಂತ ತಿಳಿದಿರಲ್ವಾ? ನಿಮ್ಮ ಕಲ್ಪನೆ. ದೇವರು ನಿನ್ನೊಳಗೆ ಇದ್ದಾನೆ, ಅವನು ನೀನೇ ಅಂತ ತಿಳಿ. ಯಾರನ್ನು ನೀನು ಹುಡುಕುತ್ತಿದ್ದೀಯೋ, ಯಾರನ್ನು ನೀನು ಹುಡುಕೋದು ಪ್ರಯಾಸ ಮಾಡ್ತಿದ್ದೀಯೋ ಜನ್ಮೋ ಜನ್ಮಗಳಿಂದ ಅವನು ನೀನೇ ಅಂತ ತಿಳಿ. ಆಗ ನಿನಗೆ ನಾನು ಯಾರು, ನನ್ನ ಕರ್ತವ್ಯ ಏನು, ನಾನು ಏತಕ್ಕಾಗಿ ಬಂದೆ, ನನ್ನ ಉದ್ದೇಶವೇನು, ಆಗ ನಿಮಗೆ ಅರ್ಥವಾಗ್ತದೆ. ಅರ್ಥವಾದದ್ದು ನಿಮಗೆ ಬೋಧ ಆಗ್ತದೆ. ಬೋಧ ಆಗ್ತದೆ. ಬೋಧ ಆದ ನಂತರ ಯಾರನ್ನು ಹುಡುಕುತ್ತಿದ್ದು ನೀನು ಪ್ರಯಾಸ ಮಾಡ್ತಿದ್ದೆ ಜನ್ಮ ಜನ್ಮಗಳಿಂದ, ಯಾರು ನಿನಗೆ Atma Sakshatkar ಆಗ್ತದೆ ಉಸಿ ಕ್ಷಣದಲ್ಲಿ, ಉಸಿ ವಕ್ತದಲ್ಲಿ ಅವರು ನಿನ್ನ ಜನ್ಮೋ ಜನ್ಮ ಜನ್ಮ ಅಜ್ಞಾನ ಐತಲ್ವ, ಒಂದು ಕ್ಷಣದಲ್ಲಿ ತತ್ಕಾಲ ನಷ್ಟವಾಗ್ತದೆ. ಹೆಂಗೆ ಸೂರ್ಯ ಉದಯ, ಸೂರ್ಯ ಬೆಳಗುವುದರಿಂದ ಆ ಕತ್ತಲು ತನ್ನಷ್ಟಕ್ಕೆ ತಾನೇ ನಷ್ಟವಾಗುತ್ತದೆಯೋ, ಇದೇ ತರಹ ನಿನ್ನ ಒಳಗಡೆ ಪ್ರಕಾಶವಾದ ತದನಂತರ ಅದು ತನ್ನಷ್ಟಕ್ಕೆ ತಾನೇ ಕತ್ತಲೆ ನಷ್ಟವಾಗ್ತದೆ. ಕತ್ತಲೆಯನ್ನು ಓಡಿಸುವುದಕ್ಕೆ ಸಮಯ ವ್ಯರ್ಥ ಮಾಡಬೇಡ. ನಿನ್ನ ಅಂದ್ರೆ ಜ್ಯೋತಿ ಬೆಳಗಿಸೋದಕ್ಕೆ, ನಿನ್ನಂದ್ರೆ ಜ್ಯೋತಿ ಬೆಳಗಿರುವ ಅಖಂಡ ರೂಪದಲ್ಲಿ ಬೆಳಗಿದೆ ನೋಡೋದಕ್ಕೆ ಪ್ರಯಾಸ ಮಾಡು. ಪ್ರಯಾಸ ಮಾಡಿದ ನಂತರ ನಿನಗೇನು ವಾಸನೆ ಇದಲ್ವಾ, ಈ ವಾಸನೆ ನಿಮ್ಮ ಹತ್ರ ಬರೋದಿಲ್ಲ. ಕಾಮ ಕ್ರೋಧ ಮದ ಲೋಭ ಸತ್ವಗುಣ ರಜಗುಣ ತಮಗುಣ ಇದರಿಂದ ನೀನು ಪಾರಾಗ್ತೀಯ. 21ನೇ ಶತಮಾನದಲ್ಲಿ ಇವಾಗಲೂ ಸದ್ಗುರುಗಳಿದ್ದಾರೆ. ತುಂಗಭದ್ರಾ ತೀರದಲ್ಲಹೋ, ಗಂಗಾ ತೀರದಲ್ಲಹೋ, ಮಠದಲ್ಲಿಹೋ ಇದ್ದಾರೆ. ನೀವು ಶಿಷ್ಯರಾಗಬೇಕು. ಹೆಂಗೆ ಶಿಷ್ಯರಾಗಬೇಕು? ರಾಜ ಜನಕರವರಂತ. ರಾಜ ಜನಕರವ್ರು ಹೆಂಗಾಗಿದ್ರು ಶಿಷ್ಯರು, ಹಂಗೆ ಶಿಷ್ಯರಾಗಬೇಕು. ಉದಾಲಕ ಮುನಿ ಹಂಗೆ ಶಿಷ್ಯ ಆಗಬೇಕು. ರಾಮಕೃಷ್ಣ ಪರಮಹಂಸ ಅಂತ ಹಂಗೆ ಶಿಷ್ಯರಾಗಬೇಕು. ಇಸಿ ಸಮಯದಲ್ಲಿ ಅವಕಾಶ ಐತೆ. ಸದ್ಗುರುಗಳು ನಿಮ್ಮನ್ನು ಹುಡುಕೆ ನಿಮ್ಮ ಹತ್ರ ಬರ್ತಾರೆ. ನೀವು ಹುಡುಕುವ ಅವಶ್ಯಕತೆ ಇಲ್ಲ. ನೀವು ತಯಾರಹೋ, ನಿನ್ನ ಜನ್ಮ ಜನ್ಮದ ಮಾನ್ಯತಾ, ಧರ್ಮ, ಜಾತಿ, ವಿಧ ಎಲ್ಲ ನಷ್ಟ ಆಗೋಯ್ತು. ಸದ್ಗುರು ನಿಮ್ಮ ಹತ್ರ ಬರ್ತಾರೆ. ನಿಮ್ಮ ಹತ್ರ ಬಂದು ಜ್ಞಾನೋದಯ ಕೊಡ್ತಾರೆ, ನಿಮಗೆ ಬೋಧ ಮಾಡ್ತಾರೆ. ನೀವು ಯಾರನ್ನು ಹುಡುಕುತ್ತೀವಿ ಅವ್ರು ನೀನೇ ಅಂತ ತಿಳಿ. ತತ್ವಮಸಿ, ಪ್ರಜ್ಞಾನಂ ಬ್ರಹ್ಮ, ಅಯಮಾತ್ಮ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ. ನಾನೇ ಬ್ರಹ್ಮನು, ನಾನೇ ಆತ್ಮನು, ಯಾರನ್ನು ಹುಡುಕುತ್ತಿದ್ದನು ಅವನು ನಾನೇ ಅಂತ ತಿಳಿ ನಿಮಗೆ ಉಪದೇಶ ಮಾಡ್ತಾರೆ. ನೀನು ಶಾಸ್ತ್ರದಲ್ಲಿ ಓದಿದ್ದರು, ಯಾರಾದರೂ ಹೇಳಿದರು ಮಾರ್ಗದಲ್ಲಿ ನಿಮಗೆ ಬೋಧ ಆಗೋದಿಲ್ಲ. ನೀವು ಪರಿಪೂರ್ಣ ರೂಪದಿಂದ ತಯಾರಾಗಿರಬೇಕು.
ಪರಿಪೂರ್ಣ ರೂಪದಿಂದ ನೀವು ತಯಾರಾಗಿರಬೇಕು, ಎಲ್ಲದಕ್ಕೂ ತಯಾರಾಗಿರಬೇಕು. ನಿಮ್ಮ ಅಸ್ತಿತ್ವವನ್ನು ನೀವು ಸ್ವತಃ ನಷ್ಟ ಮಾಡೋ ತನಕ ನೀವು ಸ್ವತಃ ತಯಾರಾಗಿರಬೇಕು. ಆಗ ನಿಮಗೆ ಈ ಒಂದು ಆಶ್ಚರ್ಯ ಘಟನೆ ನಿಮಗೂ ಗೊತ್ತಿರಲಿಲ್ಲ, ನಿಮಗೂ ಗೊತ್ತಾಗೋಲಿಲ್ಲ, ಗುರುಗಳಿಗೂ ಹೇಳ್ಬೇಕನ್ಸಿಲ್ಲ. ಅದು ಒಂದು ಕ್ಷಣದಲ್ಲಿ, ಒಂದೇ ಕ್ಷಣದಲ್ಲಿ ಒಂದು ಆಶ್ಚರ್ಯ ಘಟನೆ ಅಂತ ಹೇಳಬೇಕು. ನಾನು ಈಶ್ವರನ ದರ್ಶನ ಮಾಡಬೇಕು, ನಾನು ಈಶ್ವರ ಗುರುಗಳು ಸಿಕ್ಕಬೇಕು, ಸದ್ಗುರುಗಳು ಸಿಕ್ಕಬೇಕು, ಸದ್ಗುರು ಸಿಕ್ಕಬೇಕು, ಇದೊಂದು ವಾಸನ. ನೀವು ಮೊದಲು ಯೋಗ್ಯ ಶಿಷ್ಯಗಳಾಗಿ, ತದನಂತರ ಗುರುಗಳು ನಿಮ್ಮ ಪಾಸೆ ಸ್ವತಃ ಬರ್ತಾರೆ, ನಿಮಗೆ ಉಪದೇಶ ಕೊಡ್ತಾರೆ. ಯಾಕಂದರೆ ಒಂದು ಉದಾಹರಣೆ, ಒಂದು ಕಾಡಿನಲ್ಲಿ ಯಾರೋ ಕುರಿಗಳು ಓಡಿಸೋರು, ಕುರಿಗಳು ಮೇಕೆಗಳು ಕಾಡಿನಲ್ಲಿ ಮೇಯಿಸ್ತಿರುತ್ತಿದ್ದನು. ಅದೇ ಕಾಡಿನಲ್ಲಿ ಒಂದು ಹುಲಿ, ಹೆಣ್ಣು ಹುಲಿ ಎರಡು ಮಕ್ಕಳಿಗೆ ಜನ್ಮ ಕೊಟ್ಟಿತ್ತು. ಪ್ರತಿನಿತ್ಯ ತನ್ನ ಬಚ್ಚೆಗೆ ಆಹಾರ ಪ್ರದಾನ ಮಾಡೋದಕ್ಕೆ ಯಾವಾಗಲೂ ಶಿಕಾರಿಗೆ ಹೋಗಿ ಹೆಣ್ಣು ಹುಲಿ ಹಿರಣ್ಯ ಯಾವ ಜೀವ ಸಿಕ್ಕಿದ್ರು ಅದನ್ನು ಕೊಂದು ತನ್ನ ಮಕ್ಕಳಿಗೆ ಆಹಾರ ರೂಪದಲ್ಲಿ ತಗೊಂಡು ಬರ್ತಾಯಿದ್ರು. ಸಣ್ಣ ಸಣ್ಣ ಹುಲಿ ಮರಿಗಳಿತ್ತು. ಆಗ ಕುರಿ ಕಾಯುವನು, ಮೇಕೆ ಕಾಯುವನು ಅದೇ ಜಂಗಲ್ನಲ್ಲಿ ಎಲ್ಲಿ ಹೆಣ್ಣು ಹುಲಿ ನಿವಾಸ ಮಾಡುತ್ತಿದ್ದೋ ಅಲ್ಲಿ ಕುರಿಗಳು ಕರ್ಕೊಂಡು ಮೇಯಿಸ್ಕೊಂಡು ಅಲ್ಲಿಗೆ ಬಂದಿದ್ದಾನೆ. ಬಂದಿದ್ದ ನಂತರ ಹೆಣ್ಣು ಹುಲಿ ತನ್ನ ಮಕ್ಕಳಿಗೆ ಊಟ ತಗೊಂಡು ಬರೋದಕ್ಕೆ, ಮಾಂಸ ಶಿಕಾರು ತಗೊಂಡು ಬರೋದಕ್ಕೆ ಶಿಕಾರಿಗೆ ಹೋಗಿತ್ತು. ಇದೇ ಸಮಯದಲ್ಲಿ ಕುರಿಗಳು ಕಾಡಿನಲ್ಲಿ ಎಲ್ಲಿ ಸಣ್ಣ ಸಣ್ಣ ಹುಲಿಗಳಿತ್ತು ಅಲ್ಲಿ ಎಲ್ಲ ನಾಲ್ಕು ಕಡೆ ಕುರಿಗಳು ಕಾಣಿಸ್ತವೆ. ಈ ಸಣ್ಣ ಹುಲಿ ಇವರೇ ನನ್ನ ಅಮ್ಮ ಅಂತ ಮನದಲ್ಲಿ ಅಂದುಕೊಂಡು ಕುರಿಗಳ ಜೊತೆಯಲ್ಲಿ ಜುಂಡಲ್ಲಿ ಸೇರಿಬಿಟ್ಟು. ಸೇರಿದ ನಂತರ ಸಾಯಂಕಾಲ ಆಯಿತು. ಕುರಿಗಳು ಕಾಯುವನು ಬೆಟ್ಟದಿಂದ ಕೆಳಗಡೆ ಬಂದನು. ಕೆಳಗಡೆ ಬಂದ ಮೇಲೆ ಅಲ್ಲಿ ಕುರಿಗಳ ಜೊತೆಯಲ್ಲಿ ಈ ಹುಲಿ ಮರಿಗಳು ನಿವಾಸ ಮಾಡುತ್ತಿದ್ದವು. ಒಂದು ದಿವಸ, 2 ದಿವಸ, 15 ದಿವಸದ ನಂತರ ಇಲ್ಲಿ ಹೆಣ್ಣು ಹುಲಿ ತನ್ನ ಮಕ್ಕಳ ಕಾಣದ ಕಾರಣ ತುಂಬ ಕ್ರೋಧದಿಂದ ಜಂಗಲ್ನಲ್ಲಿ ಕಿರುಚಾಡುತ್ತಿತ್ತು. ಆಗ ಇದೇ ಪ್ರತಿಕ್ರಿಯೆ 15 ದಿವಸ ನಡೆಯಿತು. 15 ದಿವಸದ ನಂತರ ಮತ್ತೆ ಕುರಿ ಕಾಯುವನು ಅದೇ ಮಾರ್ಗದಲ್ಲಿ ಅದೇ ಜಾಗದಲ್ಲಿ ಹೋಗಿ ಕುರಿಗಳನ್ನ ಕರ್ಕೊಂಡು ಹೋಗ್ತಾನೆ. ಅದರ ಜೊತೆಯಲ್ಲಿದ್ದ ಹುಲಿನ ಮರಿಗಳು ಕುರಿಗಳ ತರಹ ಹುಲ್ಲು ತಿನ್ನುವುದು, ಎಲೆ ತಿನ್ನುವುದು ಅಭ್ಯಾಸ ಮಾಡಿಬಿಟ್ಟಿತ್ತು. ತದನಂತರ ಈ ಹೆಣ್ಣು ಹುಲಿ ದೂರದಿಂದ ನೋಡಿತು, ಕುರಿಗಳ ಗುಂಪು ಬರ್ತಾ ಇದೆ. ಅದರೊಳಗಡೆ ಇವರ ಎರಡು ಚಿಕ್ಕ ಹುಲಿ ಕಾಣಿಸ್ತು. ಹುಲಿ, ಇದು ನನ್ನ ಮಕ್ಕಳೇ ಮಾತ್ರ ತುಂಬ ಜೋರಾಗಿ ಆವಾಜ್ ಮಾಡ್ತು, ಕಿರುಚಾಯಿತು. ಆಗ ಎಲ್ಲ ಕುರಿಗಳು ಜಂಗಲ್ನ ಕಾಡಿನಲ್ಲಿ ಓಡೋದು. ತದನಂತರ ಹುಲಿ, ಹೆಣ್ಣು ಹುಲಿ ತತ್ತ ಕ್ಷಣ ಮರಿ ಹುಲಿಗಳ ಹತ್ರ ಬಂದರೆ ಮರಿ ಹುಲಿಯು ಓಡುತ್ತಿದ್ದು. ಕೇಳ್ತಾರೆ, ನೀನು ಯಾಕೆ ಓಡ್ತಿದ್ದೀಯಾ? ಹೇಳ್ತಿದ್ದೇನೆ, ನಾನು ಬಡ ಕುರಿ ಆಗಿದ್ದೇನೆ, ನಾನು ಬಡ ಮೇಕೆ ಆಗಿದ್ದೇನೆ, ಇದಕ್ಕೆ ನಾನು ಓಡ್ತಿದ್ದೇನೆ ಅಂತ ಹೇಳ್ತಾರೆ. ಯಾರ ಜೊತೆ ನೀವು ಇರ್ತೀರೋ, ಯಾರ ಸಾನ್ನಿಧ್ಯದಲ್ಲಿ ನಿವಾಸ ಮಾಡ್ತೀರೋ, ಯಾವ ಧರ್ಮದಲ್ಲಿ, ಯಾರೋ ಹಿಂದೂವಲ್ಲಿ ಜನ್ಮ ಆದರೂ ಅವ್ರನ್ನ ನಾವು ಹಿಂದೂಗಳಂತ ಹೇಳಿದ್ವಿ. ಯಾರೋ ಭಾರತದಲ್ಲಿ ಜನ್ಮ ಆದರೂ ನಾವು ಅವ್ರನ್ನ ಹಿಂದೂಗಳಂತ ಹೇಳಿದ್ವಿ. ಪಾಕಿಸ್ತಾನದ ಯಾರೋ ಜನ್ಮ ಆದರೂ ಅವ್ರನ್ನ ನಾವು ಮುಸಲ್ಮಾನ್ ಅಂತ ಹೇಳಿದ್ರಿ. ಯಾರೋ ಪಾರ್ಸಿಯಲ್ಲಿ ಜನ್ಮ ಆದರೂ ಅವ್ರನ್ನ ನಾವು ಈಸಾಯಿಗಳಂತ ಹೇಳಿದ್ವಿ.
ಚಾರು ವರ್ಣದಲ್ಲಿ ಜನ್ಮ ಆದ ನಮ್ಮ ಚಾರು ವರ್ಣದ ನಾಮ ಕೊಟ್ಟರು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಅವರು ಯಾವ ಪಂಥದಲ್ಲಿ ಯಾವ ಧರ್ಮದಲ್ಲಿ ಜನ್ಮ ಆಯಿತು ಅವರು ನಮಗೆ ಹೆಸರು ಕೊಟ್ಟರು. ನಮಗೆ ಗೊತ್ತಿರಲಿಲ್ಲ, ನಾವು ಮೊದಲೇ ಶುದ್ಧ ಚೇತನೆ ಆಗಿದ್ದೇವೆ. ಇವರು ನಮಗೆ ಅಭ್ಯಾಸ ಮಾಡಿದ್ರು. ಇವರು ನಮ್ಮ ತಂದೆ, ಇವರು ನಮ್ಮ ತಾಯಿ, ಇವರು ಧರ್ಮ, ಇದು ನಮ್ಮ ದೇಶ, ಇದು ಹಿಂದೂ ಅಂತ ಇವರು ನಮಗೆಲ್ಲ ಅಭ್ಯಾಸ ಮಾಡಿದರು. ಅಭ್ಯಾಸ ಮಾಡಿದ್ದ ನಂತರ ಹೇಗೆ ಸಣ್ಣ ಹುಲಿ ನಾನು ದೊಡ್ಡ ಕುರಿಯಾಗಿದ್ದೇನೆ ಅಂತ ತಿಳಿದುಕೊಳ್ದಿತ್ತು. ಇದೇ ನಂತರ ಆಯಸ ಇದೇ ತರಹ ಮನುಷ್ಯರು ಎಲ್ಲರೂ ನಾನು ಜೀವ, ನಾನು ಪರಮಾತ್ಮ ಸೆ ಬೇರೆ ಆಗಿದ್ದೇನೆ ಅಂತ ತಿಳಿದು ಕುಳಿತಿದ್ದಾನೆ. ಆಗ ದೊಡ್ಡ ಹುಲಿ ಆ ಒಂದು ಬಾವಿ ಹತ್ರ ತಗೊಂಡು ಕರ್ಕೊಂಡು ಹೋಗಿ ನೋಡಿಸ್ತದೆ. ಮುಖ ನೋಡು, ನೀನು ಕುರಿಯಲ್ಲ, ನೀನು ಹುಲಿ ಆಗಿದ್ದೀಯಾ ಅಂತ ನೋಡಿದ ಮಾಡಿ. ಆಗ ಸ್ವಸ್ವರೂಪವನ್ನು ನೋಡಿ ಬಾವಿಯಲ್ಲಿ, ಆಗ ಅದರ ಒಳಗಿನ ಏನು ನಾನು ಕುರಿಯಲ್ಲ ಹುಲಿ ಆಗಿದ್ದೇನೆ ಅಂತ ಇವನಿಗೆ ಬೋಧ ಆಗ್ತದೆ. ಇದೇ ತರಹ ಯಾರು ಸದ್ಗುರುಗಳು ಸಿಗ್ತಾರೋ, ನೀನು ಜೀವಲ್ಲ, ನೀನೇ ಪರಮಾತ್ಮನಾಗಿದ್ದೀಯಾ ಅಂತ ಬೋಧ ಕೊಡ್ತಾರೆ. ಬೋಧ ಕೊಡೋದಂತ ನೀವು ಯಾರು ನೋಡ್ಕೊತಿದ್ದೀರೋ ಅವರು ನಾನೇ ಅಂತ ನಿಮಗೆ ಬೋಧ ಆಗ್ತದೆ. ಬೋಧ ಆಗುತ್ತೆ ಅಂತ ನೀವು ಸಾಕ್ಷಾತ್ಕಾರ ಆಗ್ತದೆ. ಸಾಕ್ಷಾತ್ಕಾರ ನಂತರ ನೀವು ಪರಮಶಾಂತಿ. ಯಾರನ್ನು ನೋಡ್ಕೊತಿದ್ದೀರಾ, ಏನನ್ನ ಆ ವಾಸನೆ ಇತ್ತು, ಆ ವಾಸನೆ ಒಂದು ಕ್ಷಣದ ನಷ್ಟವಾಗ್ತದೆ. ನಷ್ಟವಾದಂತ ನೀವು ಆನಂದ ಪರಮಾನಂದ ಸಾಗರದಲ್ಲಿ ಮುಳುಗುತ್ತೀರಾ. ಇದೇ ನಂತರ ಸಾಧಕು ದಿನಹೋ ಅವರು ಹೆಂಗೆ ಹೆಂಗೆ ನಿವಾಸ ಮಾಡಬೇಕು. ಈ ಭೃಂಗಿ ಕೀಟ ಬೇರೆ ಒಂದು ಹುಳುವನ್ನು ತಂದು ದಿನರಾತ್ರದಲ್ಲಿ ಬುರ್ರು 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 ಆವಾದ ಸೌಂಡ್ ಮಾಡ್ತಾ ಇರ್ತದೆ, ಶಬ್ದ ಮಾಡ್ತಾ ಇರ್ತದೆ. ಇದೇ ತರಹ ಸಾಧನೆ ಮಾಡುವ ಸದ್ಗುರುಕಿ ವಾಣಿನ ಯಾರು ಗ್ರಹಣ ಮಾಡಿ ನಾನೇ ಬ್ರಹ್ಮನು, ನಾನೇ ಬ್ರಹ್ಮನು, ನಾನೇ ಬ್ರಹ್ಮನ್, ನಾನೇ ಬ್ರಹ್ಮನಾಗಿದ್ದೇನೆ ಅಂತ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಒಂದಾನ ಒಂದು ದಿವಸ ನೀನು ಬ್ರಹ್ಮನೇ ಆಗಿ ಹೋಗಿದ್ದೀಯ, ನೀನೇ ಸ್ವಯಂ ಬ್ರಹ್ಮನಾಗಿದೆ, ನಾನೇ ಬ್ರಹ್ಮನಾದೆ, ನಾನು ಅಹಂ ಬ್ರಹ್ಮಾಸ್ಮಿ ಮೈ ಬ್ರಹ್ಮಹು, ನಾನೇ ಬ್ರಹ್ಮನಾಗಿದ್ದೇನೆ ಅಂತ ಬೋಧ ಆಗ್ತದೆ. ನೀವು ಈಶ್ವರನ ಹುಡುಕಬಹುದು, ನೀವು ಸಾಧನೆ ಮಾಡಬಹುದು. ಎಲ್ಲರೂ ಅರ್ಹರು, ಸ್ತ್ರೀ ಹೋ ಪುರುಷ ಹೋ, ಜಾತಿವಾದವಿಲ್ಲ, ಪಂಥವಿಲ್ಲ, ಅವರು ನಾನಾ ಪಂಥ ನಾನಾ ಇದು ಏನಿಲ್ಲ. ಈಶ್ವರ ದರ್ಶನ ಎಲ್ಲರೂ ಅಧಿಕಾರಿ.